ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಹಸ್ತಿನಾಪುರದ ರಾಜ ಪಾಂಡುವಿನ 5 ಮಕ್ಕಳ ಬಗ್ಗೆ ತಿಳಿದಿರ್ತೀರ. ಇವರನ್ನು ಪಂಚ ಪಾಂಡವರು ಎಂದೇ ಕರೆಯಲಾಗುತ್ತಿತ್ತು. ಆದರೆ ಇವರು ನಿಜವಾಗಿಯೂ ಪಾಂಡುರಾಜನ ಪುತ್ರರಾಗಿದ್ದರೆ? ಒಂದು ದೃಷ್ಟಿಯಲ್ಲಿ ನೋಡುವುದಾದರೆ ಹೌದು. ಯಾಕೆಂದರೆ ಕುಂತಿಗೆ ಸಿಕ್ಕಿರುವ ವರದ ಫಲವಾಗಿ ಇವರು ಜನಿಸಿರುತ್ತಾರೆ. ಆದರೆ ಇನ್ನೊಂದು ದೃಷ್ಟಿಯಲ್ಲಿ ನೋಡುವುದಾದರೆ ಪಾಂಡವರಲ್ಲಿ ಪ್ರತಿಯೊಬ್ಬರೂ ಕೂಡ ಬೇರೆ ಬೇರೆ ದೇವತೆಗಳ ಮಕ್ಕಳಾಗಿರುತ್ತಾರೆ. ಯುಧಿಷ್ಠಿರ ಅಂದರೆ ಧರ್ಮರಾಯ, ಇವನು ಯಮನ ಮಗನಾಗಿರುತ್ತಾನೆ. ಅರ್ಜುನನು ದೇವರಾಜ ಇಂದ್ರನ ಮಗನಾಗಿರುತ್ತಾನೆ. ನಕುಲ ಸಹದೇವರು ಅಶ್ವಿನಿ ದೇವರ ಮಕ್ಕಳಾಗಿರುತ್ತಾರೆ. ಇದೇ ಪ್ರಕಾರವಾಗಿ ಭೀಮನು ವಾಯುದೇವರ ಮಗನಾಗಿರುತ್ತಾನೆ. ಹಾಗೆ ಮಹಾಬಲಿ ಹನುಮಂತನೂ ಕೂಡ ಭೀಮನ ಸಹೋದರನೇ ಆಗಿರುತ್ತಾನೆ. ಯಾಕೆಂದರೆ ಇವನೂ ಕೂಡ ವಾಯುದೇವರ ಪುತ್ರನಾಗಿರುತ್ತಾನೆ. ಸ್ನೇಹಿತರೆ, ಹಾಗಾದ್ರೆ ಮಹಾಬಲಿ ಭೀಮನ ಬಲ ಎಷ್ಟಿತ್ತು ಮತ್ತು ಹೇಗೆ ಭೀಮನ ಬಲ ಇಷ್ಟೆಲ್ಲ ಹೆಚ್ಚಾಯಿತು? ಇದನ್ನೆಲ್ಲ ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ನಾವೀಗ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಭೀಮನು ತುಂಬಾ ಬಲಶಾಲಿ ಎಂಬ ಮಾತಿನ ಬಗ್ಗೆ ಭೀಮನ ತಂದೆ ತಾಯಿಯವರಿಗೆ ಬಾಲ್ಯದಿಂದಲೇ ತಿಳಿಯಲಾರಂಭಿಸುತ್ತದೆ. ಹೀಗೆ ಒಂದು ದಿನ ಕುಂತಿಯು ತನ್ನ 3 ತಿಂಗಳ ಮಗುವಾಗಿದ್ದ ಭೀಮನನ್ನು ಮಡಿಲಿನಲ್ಲಿ ಆಡಿಸುತ್ತಾ ತನ್ನ ಗಂಡ ಪಾಂಡುರಾಜನೊಡನೆ ಆಶ್ರಮದ ಹೊರಗಡೆ ಕುಳಿತಿರುತ್ತಾಳೆ. ಆ ಸಂದರ್ಭದಲ್ಲಿ ಒಂದು ಭಯಾನಕವಾದ ಹುಲಿಯು ಆಶ್ರಮದ ಬಳಿ ಬರುತ್ತದೆ. ಇದನ್ನು ನೋಡಿದ ಕುಂತಿಯು ಭಯಬಿದ್ದು ಅಲ್ಲಿಂದ ಓಡಿ ಹೋಗುತ್ತಾಳೆ. ಆ ಸಂದರ್ಭದಲ್ಲಿ ಅವಳಿಗೆ ಭೀಮನು ತನ್ನ ಮಡಿಲಿನಲ್ಲಿ ಆಡುತ್ತಿರುವುದು ಯೋಚನೆ ಬರುವುದಿಲ್ಲ. ತಾನು ಈ ಹುಲಿಯಿಂದ ಹೇಗಾದರೂ ಮಾಡಿ ತಪ್ಪಿಸಿಕೊಂಡು ಹೋಗಬೇಕು ಎಂಬ ವಿಷಯವಷ್ಟೇ ಅವಳ ತಲೆಯಲ್ಲಿರುತ್ತದೆ. ನಂತರ ಅವಳಿಗೆ ಮಗು ಭೀಮನ ಬಗ್ಗೆ ನೆನಪಾಗಿ ಗಾಬರಿಯಾಗುತ್ತದೆ. ಕುಂತಿಯು ಭಯದಿಂದ ಓಡುವ ರಭಸದಲ್ಲಿ ಅವಳ ಮಡಿಲಿನಲ್ಲಿದ್ದ ಮಗು ಒಂದು ದೊಡ್ಡದಾದ ಬಂಡೆಯ ಮೇಲೆ ಹೋಗಿ ಬೀಳುತ್ತದೆ. ಹೀಗೆ ಆ ಮಗು ಬಂಡೆಯ ಮೇಲೆ ಹೋಗಿ ಬೀಳುತ್ತಿದ್ದಂತೆ ಬಂಡೆಯು ಛಿದ್ರ ಛಿದ್ರವಾಗಿ ಹೋಗುತ್ತದೆ. ಆದರೆ ಆ ಮಗುವಿಗೆ ಒಂದು ಸಣ್ಣ ಪೆಟ್ಟು ಕೂಡ ಆಗುವುದಿಲ್ಲ.
ಇದನ್ನು ತಮ್ಮ ಕಣ್ಣಾರೆ ಕಂಡ ಪಾಂಡುರಾಜ ಹಾಗೆ ಕುಂತಿದೇವಿ ಇಬ್ಬರೂ ಕೂಡ ಬಹಳ ಆಶ್ಚರ್ಯ ಪಡುತ್ತಾರೆ. ಸ್ನೇಹಿತರೆ, ನಿಮ್ಮಲ್ಲಿ ಕೆಲವು ಜನರಿಗೆ ಇದರ ಬಗ್ಗೆ ತಿಳಿದಿರಬಹುದು. ಪಾಂಡುರಾಜನು ಕಿಂದವ ಎಂಬ ಋಷಿ ಹಾಗೂ ಅವನ ಪತ್ನಿಯನ್ನು ಬೇಟೆಗೆ ಎಂದು ಕಾಡಿಗೆ ಹೋದಾಗ ತನ್ನ ಬಾಣದಿಂದ ಕೊಲ್ಲುತ್ತಾನೆ. ಸ್ನೇಹಿತರೆ, ಕಿಂದವ ಋಷಿ ಹಾಗೂ ಅವನ ಪತ್ನಿ ಇಬ್ಬರೂ ಕೂಡ ಜಿಂಕೆಯ ರೂಪವನ್ನು ಧರಿಸಿ ಕಾಡಿನಲ್ಲಿ ಸರಸ ಸಲ್ಲಾಪಗಳನ್ನು ಮಾಡುತ್ತಿದ್ದರು. ಆಗ ಪಾಂಡುರಾಜನು ಬೇಟೆಗೆಂದು ಕಾಡಿಗೆ ಬರುತ್ತಾನೆ. ಆ ಸಂದರ್ಭದಲ್ಲಿ ಪಾಂಡುರಾಜನ ಕಣ್ಣಿಗೆ ಎರಡು ಜಿಂಕೆಗಳು ಕಾಣಿಸುತ್ತದೆ. ಹೀಗಾಗಿ ಅವನು ಬಾಣವನ್ನು ಬಿಡುತ್ತಾನೆ. ಆ ಬಿಟ್ಟಂತಹ ಬಾಣವು ಜಿಂಕೆಗೆ ಹೋಗಿ ತಾಗುತ್ತದೆ. ಆಗ ಆ ಜಿಂಕೆಯು ತನ್ನ ನಿಜವಾದ ಮಾನವ ರೂಪಕ್ಕೆ ಬರುತ್ತದೆ. ಪಾಂಡುರಾಜನಿಗೆ ಇದನ್ನು ಕಂಡು ಬಹಳ ಆಶ್ಚರ್ಯವಾಗುತ್ತದೆ. ಆಗ ಆ ಋಷಿಯು ಪಾಂಡುರಾಜನಿಗೆ ಶಾಪವನ್ನು ನೀಡುತ್ತಾರೆ. ನೀನು ಹೇಗೆ ಈ ಒಂದು ಅವಸ್ಥೆಯಲ್ಲಿ ನಮ್ಮನ್ನ ಸಾಯಿಸಿದೆಯೋ, ಇದೇ ಪ್ರಕಾರವಾಗಿ ನೀನು ಯಾವಾಗ ಸರಸ ಸಲ್ಲಾಪದ ಅವಸ್ಥೆಯಲ್ಲಿ ಇರುತ್ತೀಯೋ ಅಂದೇ ನಿನ್ನ ಸಾವು ನಿಶ್ಚಯವಾಗಲಿ ಎಂದು ಶಾಪವನ್ನು ಕೊಡುತ್ತಾರೆ. ಸ್ನೇಹಿತರೆ, ಕಿಂದವ ಋಷಿಯ ಈ ಒಂದು ಶಾಪದ ಕಾರಣದಿಂದಾಗಿ ಪಾಂಡುರಾಜನು ಹಸ್ತಿನಾಪುರದ ಸಿಂಹಾಸನವನ್ನು ತನ್ನ ಕುರುಡು ಸಹೋದರನಿಗೆ ಬಿಟ್ಟುಕೊಟ್ಟು ಸ್ವತಃ ತಾನೇ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾನೆ. ಆಗ ಅವನ ಎರಡು ಹೆಂಡತಿಯರಾದ ಕುಂತಿ ಮತ್ತು ಮಾದ್ರಿ ಅವನ ಜೊತೆಯಲ್ಲಿ ವನದಲ್ಲಿ ಬಂದು ವಾಸ ಮಾಡುತ್ತಾರೆ. ಒಂದು ದಿನ ಪಾಂಡುರಾಜನಿಗೆ ಸರಸ ಸಲ್ಲಾಪದಲ್ಲಿ ಆಸೆ ಉಂಟಾಗುತ್ತದೆ. ಹೀಗಾಗಿ ಪಾಂಡುರಾಜ ತನ್ನ ಹೆಂಡತಿ ಮಾದ್ರಿಯ ಬಳಿ ಹೋಗುತ್ತಾನೆ. ಆದರೆ ಅವಳು ನಿರಾಕರಿಸಿದರೂ ಕೂಡ ಸರಸ ಸಲ್ಲಾಪದಲ್ಲಿ ತೊಡಗಿಕೊಳ್ಳುತ್ತಾನೆ. ಹೀಗಾಗಿ ಕಿಂದವ ಋಷಿಯ ಶಾಪದ ಪರಿಣಾಮವಾಗಿ ಸಾವನ್ನಪ್ಪುತ್ತಾನೆ. ಆಗ ಮಾದ್ರಿಯು ಕೂಡ ತಾನೇ ಪಾಂಡುರಾಜನ ಸಾವಿಗೆ ಕಾರಣವಾದೆ ಎಂದು ನೊಂದುಕೊಂಡು ಪಾಂಡುರಾಜನ ಚಿತೆಯಲ್ಲಿ ಹಾರಿ ಸಾವನ್ನಪ್ಪುತ್ತಾಳೆ ಎಂದು ಹೇಳಲಾಗುತ್ತದೆ. ಹೀಗೆ ಕುಂತಿಯು ತನ್ನ ಐದು ಮಕ್ಕಳನ್ನು ಕರೆದುಕೊಂಡು ಹಸ್ತಿನಾಪುರಕ್ಕೆ ಬರುತ್ತಾಳೆ. ಸ್ನೇಹಿತರೆ, ಹಸ್ತಿನಾಪುರದಲ್ಲಿ ಕೌರವ ಹಾಗೂ ಪಾಂಡವರೆಲ್ಲರ ಮಕ್ಕಳು ಜೊತೆ ಜೊತೆಯಾಗಿ ಆಟವಾಡುತ್ತಿರುತ್ತಾರೆ. ಆದರೆ ಭೀಮನು ಆಟವಾಡುತ್ತಿರುವಾಗಲೇ ಎಲ್ಲ ಕೌರವ ಸಹೋದರರಿಗೆ ಬಹಳ ತೊಂದರೆ ಕೊಡುತ್ತಿರುತ್ತಾನೆ ಹಾಗೂ ಅವರೆಲ್ಲರಿಗೂ ಹೊಡೆಯುತ್ತಿರುತ್ತಾನೆ. ಈ ಕಾರಣದಿಂದಾಗಿ ಎಲ್ಲ ಕೌರವ ಸಹೋದರರು ಭೀಮನಿಂದ ತೊಂದರೆಯನ್ನು ಅನುಭವಿಸುತ್ತಿರುತ್ತಾರೆ.
ಇದಕ್ಕಾಗಿ ಒಂದು ದಿನ ದುರ್ಯೋಧನನು ಭೀಮನ ಆಹಾರದಲ್ಲಿ ವಿಷವನ್ನು ಸೇರಿಸುತ್ತಾನೆ. ಆ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಗಂಗಾ ನದಿಯಲ್ಲಿ ಆಟವಾಡಲು ಹೋಗಿರುತ್ತಾರೆ. ನಂತರ ಭೀಮನು ಬಂದು ಆಹಾರವನ್ನು ಸೇವಿಸುತ್ತಾನೆ. ಇದನ್ನು ತಿಂದಂತಹ ಭೀಮನು ವಿಷದ ಪ್ರಭಾವದಿಂದ ಮೂರ್ಛೆ ಹೋಗುತ್ತಾನೆ. ಇದನ್ನು ನೋಡಿದಂತಹ ದುರ್ಯೋಧನನು ಮೂರ್ಛೆ ಹೋದಂತಹ ಭೀಮನನ್ನು ಕಟ್ಟಿ ಗಂಗಾ ನದಿಯಲ್ಲಿ ಬಿಸಾಡುತ್ತಾನೆ. ಸ್ನೇಹಿತರೆ, ಭೀಮನು ಮೂರ್ಛೆ ತಪ್ಪಿದ ಅವಸ್ಥೆಯಲ್ಲಿಯೇ ನಾಗಲೋಕದವರೆಗೂ ಹೋಗುತ್ತಾನೆ. ಅಲ್ಲಿಯ ನಾಗಗಳು ಅವನನ್ನು ಸಾಯಿಸಲು ಅವನಿಗೆ ಕಚ್ಚಲಾರಂಭಿಸುತ್ತದೆ. ನಾಗಗಳು ಹೀಗೆ ಕಚ್ಚಿದ ಪರಿಣಾಮದಿಂದಾಗಿ ಭೀಮನ ದೇಹದಲ್ಲಿದ್ದ ವಿಷದ ಪ್ರಮಾಣವು ಕಡಿಮೆಯಾಗುತ್ತಾ ಕಡಿಮೆಯಾಗುತ್ತಾ ಹೋಗುತ್ತದೆ. ಹೀಗೆ ಮೂರ್ಛೆ ತಪ್ಪಿದ ಅವಸ್ಥೆಯಲ್ಲಿದ್ದ ಭೀಮನಿಗೆ ಎಚ್ಚರವಾಗುತ್ತದೆ. ಆಗ ಎಚ್ಚರಗೊಂಡಂತಹ ಭೀಮನು ತನ್ನ ಸುತ್ತಮುತ್ತಲೂ ನಾಗಗಳು ಇರುವುದನ್ನು ನೋಡುತ್ತಾನೆ. ಆಗ ಅವನು ನಾಗಗಳನ್ನು ಹಿಡಿದುಕೊಂಡು ಹೊಡೆಯಲಾರಂಭಿಸುತ್ತಾನೆ. ಇದರಿಂದ ಹೆದರಿದಂಥ ನಾಗಗಳು ನಾಗರಾಜ ವಾಸುಕಿಗೆ ಬಂದು ಈ ವಿಷಯವನ್ನು ತಿಳಿಸುತ್ತಾರೆ. ವಾಸುಕಿಯು ತನ್ನ ಸಹಚರರೊಂದಿಗೆ ಭೀಮನ ಹತ್ತಿರಕ್ಕೆ ಬರುತ್ತಾನೆ. ಆಗ ವಾಸುಕಿಯ ಸಹಚರರಲ್ಲಿ ಒಬ್ಬ ಭೀಮನನ್ನು ಗುರುತಿಸುತ್ತಾನೆ. ಆ ನಾಗನ ಹೆಸರು ಆರ್ಯಕ ಎಂದಾಗಿರುತ್ತದೆ. ಆ ನಾಗವು ಭೀಮನ ತಾತನ ತಾತನಾಗಿರುತ್ತಾನೆ. ಆಗ ಆರ್ಯಕನು ನಾಗರಾಜ ವಾಸುಕಿಯಲ್ಲಿ ವಿನಂತಿಸಿಕೊಂಡು ನಾಗಲೋಕದ ಒಂದು ವಿಶೇಷವಾದ ಅಮೃತವನ್ನು ಭೀಮನಿಗೆ ಕುಡಿಸುತ್ತಾರೆ. ಇದನ್ನು ಕುಡಿದಂತಹ ಭೀಮಸೇನನಿಗೆ 1000 ಆನೆಯ ಬಲ ಬರುತ್ತದೆ. ಈ ಒಂದು ಪ್ರಕಾರವಾಗಿ ಭೀಮನಿಗೆ 1000 ಆನೆಯ ಬಲವು ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.